ಇದೆ, ಬನ್ನಿ ನೋಡೋಣ. ಮುಂಬೈನ ಬಾಂದ್ರಾದಲ್ಲಿರ್ತಕ್ಕಂಥ ಸೈಫ್ ಅಲಿ ಖಾನ್ ಅವರ ಮನೆಗೆ ನುಗ್ಗಿದ ದರೋಡೆಕೋರರ ಪತ್ತೆಗೆ ಪೊಲೀಸರು ಈಗ ಬಲೆ ಬೀಸಿದ್ದಾರೆ. ಇಪ್ಪತ್ತೈದಕ್ಕೂ ಹೆಚ್ಚು ಸಿಸಿಟಿವಿಗಳ ಕ್ಯಾಮೆರಾಗಳ ಪರಿಶೀಲನೆ ಮಾಡ್ತಾ ಇದ್ದಾರೆ ಪೊಲೀಸರು, ಮುಂಬೈ ಪೊಲೀಸ್. ಗೊತ್ತಾಗಿದ್ದೇನೆಂದರೆ ಹಲವು ಗಂಟೆಗಳ ಮುಂಚೆಯೇ ಈ ಆರೋಪಿ ಮನೆಗೆ ಬಂದಿದ್ದ. ಅಪಾರ್ಟ್ಮೆಂಟ್ ಮೆಟ್ಟಿಲ ಮೂಲಕ ಮನೆಯೊಳಗೆ ಬಂದಿದ್ದಾನೆ ಈ ಆರೋಪಿ. ಪೊಲೀಸರು ಹೇಳೋ ಪ್ರಕಾರ ಒಬ್ಬನೇ ಆರೋಪಿ ಅಂತ ಮುಂಬೈ ಪೊಲೀಸ್ ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಮನೆಯಲ್ಲಿ ಏಳರಿಂದ ಎಂಟು ಜನ ಮನೆ ಕೆಲಸದವರಿದ್ರು. ಇಲ್ಲಿ ಉದ್ಭವ ಆಗಿರತಕ್ಕಂಥ ಪ್ರಶ್ನೆ ಏನಂದ್ರೆ, ಭಾರಿ ಭದ್ರತೆ, ಖ್ಯಾತ ನಟ, ಬಾಲಿವುಡ್ ನಟ, ಭಾರಿ ಭದ್ರತೆ ನಡುವೆ ಅವರು ಒಳಗೆ ಬಂದಿದ್ದು ಹೇಗೆ? ಅವರು ನಿಜವಾಗ್ಲೂ ಕಳ್ಳತನ ಮಾಡಲಿಕ್ಕೆ ಬಂದಿದ್ದ ಆ ವ್ಯಕ್ತಿ? ಪೊಲೀಸರು ಮನೆ ಕೆಲಸದವರನ್ನ ತೀವ್ರವಾಗಿ ವಿಚಾರಣೆ ಮಾಡ್ತಾ ಇದ್ದಾರೆ. ಈ ಘಟನೆ ನಡೆದಂತ ಸಂದರ್ಭದಲ್ಲಿ ಒಬ್ಬ ಮನೆ ಕೆಲಸದಾಕೆ ಕೈಗೂ ಸಹ ಗಾಯ ಆಗಿದೆ. ಹಾಗಾಗಿ ಪೊಲೀಸರು ಬಹಳ ಗಂಭೀರವಾಗಿ ಈ ಘಟನೆಯನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ನವಾಬ್ ರಾಜವಂಶಸ್ಥ ಪಟೋಡಿ ಪಟೋಡಿ ರಾಜವಂಶದ ಸೈಫ್ ಅಲಿ ಖಾನ್ ನವಾಬ್ ಅಂತಾನೆ ಹೇಳ್ತಾರೆ, ಛೋಟೆ ನವಾಬ್ ಅಂತ ಹೇಳ್ತಾರೆ. ಇವ್ರ ತಂದೆ ಪಟೋಡಿ ಕರ್ನಾ ಇಂಡಿಯಾ ಟೀಮ್ನ ಕ್ರಿಕೆಟ್ ಆಟಗಾರರಾಗಿದ್ರು, ಕ್ಯಾಪ್ಟನ್ ಆಗಿದ್ರು, ಖ್ಯಾತ ಕ್ರಿಕೆಟ್ ಪಟು. ಆದರೆ ಸೈಫ್ ಅಲಿ ಖಾನ್ ಚಿತ್ರರಂಗವನ್ನು ಆರಿಸ್ಕೊಂಡ್ರು.
ಅಂತಹ ಬಿಗಿ ಭದ್ರತೆ ಇದ್ದಂಥ ಮನೆಗೆ ಆ ವ್ಯಕ್ತಿ ಪ್ರವೇಶ ಮಾಡಿದ್ದು ಹೇಗೆ ಅನ್ನೋದೇ ಇಲ್ಲಿ ಬಂದಿರತಕ್ಕಂಥ ಬಹಳ ಮುಖ್ಯವಾದ ಪ್ರಶ್ನೆ. ಆತ ಒಳಗೆ ಬಂದಿರಬೇಕು ಅಂತಂದ್ರೆ ಮನೆ ಕೆಲಸದವರು, ಮನೆ ಸಿಬ್ಬಂದಿ ಏನಿದ್ದಾರೆ ಅದರಲ್ಲಿ ಯಾರಾದರೂ ಒಬ್ಬರು ಸಹಾಯ ಮಾಡಿರ್ಬೇಕಲ್ವಾ ಅನ್ನುವಂಥ ಆಂಗಲ್ನಲ್ಲಿ ಮುಂಬೈ ಪೊಲೀಸರು ಪರಿಶೀಲನೆ ಮಾಡ್ತಾ ಇದ್ದಾರೆ. ಮನೆ ಕೆಲಸದವರ ವಿಚಾರಣೆಯನ್ನು ಸಹ ಮಾಡ್ತಾ ಇದ್ದಾರೆ. ಎರಡೂವರೆಗೆ ಘಟನೆ ಆಗಿದೆ. ಆತ ಅದಕ್ಕಿಂತ ಮುಂಚೆನೆ ಬಂದಿದ್ದಾನೆ. ಎರಡೂವರೆಗೆ ಘಟನೆಯಾಗಿ ಕೆಲಸಗಾರರ ಜೊತೆ ಜಗಳ ಶುರು ಮಾಡಿದ್ದಾನೆ ಆ ವ್ಯಕ್ತಿ. ಆಗ ಸೈಫ್ ಅಲಿ ಖಾನ್ ಅವರು ತಮ್ಮ ಕೋಣೆಯಿಂದ ಹೊರಗೆ ಬಂದಿದ್ದಾರೆ. ಅವ್ರ ಮೇಲೆ ಹಲ್ಲೆ ಆಗಿರ್ತಕ್ಕಂಥದ್ದು ಈ ಎರಡೂವರೆ ಗಲಾಟೆ ಏನು ಶುರುವಾಯಿತು ಅದಾಗಿ ಎಷ್ಟೋ ಹೊತ್ತಿನ ನಂತರ. ಅಲ್ಲಿವರೆಗೂ ಏನ್ ನಡೀತು? ಕೆಲಸಗಾರರ ಜೊತೆಗೆ ಯಾರಿಗಾದರೂ ಈತನಿಗೆ ಸಂಪರ್ಕ ಇತ್ತ? ಯಾರಾದರೂ ಈತನಿಗೆ ಸಹಾಯ ಮಾಡಿದ್ರ ಮನೆ ಒಳಗೆ ಪ್ರವೇಶ ಪಡೀಲಿಕ್ಕೆ? ಒಬ್ಬ ನವಾಬ್ ಮನೆಯಲ್ಲಿ, ಒಬ್ಬ ರಾಜವಂಶಸ್ಥನ ಮನೆಯಲ್ಲಿ, ಖ್ಯಾತ ಬಾಲಿವುಡ್ ನಟನ ಮನೆಗೆ ಅಷ್ಟು ಸುಲಭವಾಗಿ ಪ್ರವೇಶ ಹೇಗೆ ಸಾಧ್ಯ ಆಯಿತು? ಪ್ರತಿಯೊಂದು ಬಾಗಿಲಿಗೂ ಸಹ ಸೆಕ್ಯೂರಿಟಿ ಇರ್ತಾರೆ. ಒಳಗೆ ಹೋಗ್ಬೇಕು ಅಂತಂದ್ರೆ ಹಲವು ರೀತಿಯ ಪ್ರಕ್ರಿಯೆಗಳನ್ನು ಮುಗಿಸ್ಬೇಕಾಗತ್ತೆ. ಅಷ್ಟು ಸುಲಭ ಅಲ್ಲ ನೇರವಾಗಿ ಭೇಟಿ ಮಾಡೋದು. ಕೆಲಸಗಾರರ ನಡುವೆ ಜಗಳ ನಡೀತಾ ಇದೆ ಅಂತ ಅನ್ಕೊಂಡು ಸೈಫ್ ಅಲಿ ಖಾನ್ ಅವರು ಬಂದಿದ್ದಾರೆ, ಹತ್ರ ಬಂದಿದ್ದಾರೆ, ಬಿಡಿಸ್ಲಿಕ್ಕೆ ಅಂತ ಹೋಗಿದ್ದಾರೆ. ಆಗ ಅವ್ರ ಮೇಲೆ ಹಲ್ಲೆ ನಡೆದಿದೆ ಅನ್ನೋದು ಈಗಿರ್ತಕ್ಕಂಥ ಮಾಹಿತಿ. ಎರಡೂವರೆಗೆ ಈ ತಿಕ್ಕಾಟ ಗಲಾಟೆ ಶುರುವಾಗಿದೆ. ಆತ ನಿಜವಾಗ್ಲೂ ಕಳ್ಳತನ ಮಾಡಕ್ ಬಂದಿದ್ನ ಅನ್ನೋದು ನಿಜವಾಗ್ಲೂ ಈಗ ಉದ್ಭವ ಆಗಿರ್ತಕ್ಕಂಥ ಇನ್ನೊಂದು ಪ್ರಶ್ನೆ. ಕಳ್ಳತನ ಮಾಡೋಕ್ಕೆ ಬಂದಿದ್ರೆ ಆತ ಮನೆ ಕೆಲಸದವ್ರ ಜೊತೆ ಜಗಳ ಯಾಕೆ ಆಡ್ತಾ ಇದ್ದ? ಅಥವಾ ಆತ ಕಳ್ಳತನ ಮಾಡಿ ತಪ್ಪಿಸ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ಮನೆ ಕೆಲಸದವರು ಅವನಿಗೆ ಅಡ್ಡ ಹಾಕಿದ್ರ? ಆ ಸಂದರ್ಭದಲ್ಲಿ ಮನೆ ಕೆಲಸದವರ ಜೊತೆಗೆ ಜಗಳ ಆಯ್ತಾ? ಆಗ ಗಲಾಟೆ ಮನೇಲಿದ್ದ ಎಲ್ರಿಗೂ ಕೇಳಿಸ್ತಾ? ಆಗ ಸೈಫ್ ಅಲಿ ಖಾನ್ ಅವರು ಕೆಳಗಿಳಿದು ಬಂದ್ರ? ಹೀಗೆ ಹಲವು ಪ್ರಶ್ನೆಗಳು ಉದ್ಭವ ಆಗ್ತಾ ಇದೆ. ಈ ಪ್ರಶ್ನೆಗಳಿಗೆಲ್ಲ ಉತ್ತರ ಹುಡುಕುವಂತ ಪ್ರಯತ್ನವನ್ನು ಮುಂಬೈ ಪೊಲೀಸ್ ಮಾಡ್ತಾ ಇದ್ದಾರೆ.